ಪಿಗ್ಮೆಂಟೇಷನ್ ವಾಸಿ ಆಗುತ್ತಾ ನಮಗೆ? ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ಇದೆ. ಸೊ ನಮಗೆ ಪಿಗ್ಮೆಂಟೇಷನ್ ಯಾವುದು ಅಂತಲೇ ಗೊತ್ತಿಲ್ಲ. ನಮ್ಮ ಮುಖದ ಯಾವ ಭಾಗದಲ್ಲಿದೆ ಅಷ್ಟೇ ಮಾತ್ರ ಗೊತ್ತು ಹೊರತು ಅದು ಯಾವ ರೀತಿ ಪಿಗ್ಮೆಂಟೇಷನು, ಅದು ಯಾಕೆ ಲೇಟಾಗತ್ತೆ ಹೋಗೋಕ್ಕೆ, ಕೆಲವ್ರಿಗೆ ಯಾಕೆ ಬೇಗ ಹೋಗುತ್ತೆ, ಕೆಲವ್ರಿಗೆ 10 ವರ್ಷ ಆಗಿರುತ್ತೆ ಪಿಗ್ಮೆಂಟೇಷನ್ ಬಂದು, ಬಟ್ ಅವ್ರಿಗೆ ಯಾವ ಪಿಗ್ಮೆಂಟೇಷನ್ ಅಂತ ಗೊತ್ತಿರಲ್ಲ. ಇನ್ನು ಕೆಲವ್ರಿಗೆ ಬಂದು 15 ವರ್ಷ ಆಗಿರುತ್ತೆ, ಬಟ್ ಅವ್ರಿಗೆ ಗೊತ್ತಿರುತ್ತೆ ಪಿಗ್ಮೆಂಟೇಷನ್ ಯಾವುದು ನಮಗೆ ಬಂದಿರೋದು, either epidermis, dermis, spot, butterfly ಅಂತ, ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ. ಸೊ ಆ ಬುಡನ ಅರ್ಥ ಮಾಡಿಕೊಂಡು, ಇಂಟೇಕ್ನ ಅರ್ಥ ಮಾಡಿಕೊಂಡು ಸಕ್ಸಸ್ಫುಲ್ಲಾಗಿ ಸಬ್ಸ್ಕ್ರೈಬರ್ಸ್, ನಮ್ಮ ಸಬ್ಸ್ಕ್ರೈಬರ್ಸು ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತೊಂದು ಜಾದು ಮಾಡಿದ್ದು ಇಷ್ಟು ಜನಕ್ಕೆ, ಅಂದರೆ ಇವಾಗ ಜನಕ್ಕೆ ಅರ್ಥ ಆಗಿದೆ ಏನು ಎಪಿಡರ್ಮಿಸ್ ಏನು ಡರ್ಮಿಸ್ ಅನ್ನೋದು ಕ್ಲಿಯರಾಗಿ. ಪಾಪ ಅವ್ರಿಗೂ ಗೊತ್ತಿರಲ್ಲ, ಇವಾಗ ನಾವು ಹೊಸಬ್ರಾದರೆ ನಮಗೂ ಗೊತ್ತಿರ್ತಿರಲಿಲ್ಲ ಅಲ್ವಾ. ಸೊ ಅದನ್ನು ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಅನಲೈಸ್ ಮಾಡಿಕೊಂಡು ನಮಗೆ ಗೊತ್ತಾಯಿತು, ಓ ಇದು ಎಪಿಡರ್ಮಿಸ್, ಓ ಇದು ಡರ್ಮಿಸು, ಇದು ಸ್ಪಾಟು, ಇದು ಬಟರ್ಫ್ಲೈ, ಇಷ್ಟು ದಿನ ಆಗುತ್ತೆ, ಇಷ್ಟು ದಿನ ಆಗುತ್ತೆ. ಇಂಟೇಕ್ನ ಹೇಳಿದ್ದೀನಿ, ಲಿವರ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು, ಗಟ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಒಳಗಡೆ ಕ್ಲೀನಾಗಿದ್ದರೆ ಹೊರಗಡೆ ಆಟೋಮೆಟಿಕ್, ನೀವೇನೂ ಅಪ್ಲೈ ಮಾಡಬೇಡಿ, ಜಾದು ಇದ್ದೇ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಸುಮಾರು ಜನಕ್ಕೆ ಸಕ್ಸಸ್ಫುಲ್ ಸ್ಟೋರಿಯಾಗಿ ಇವತ್ತು ಓಡ್ತಾ ಇರೋದು ನಮ್ಮ ನಲಪಮರಾಡಿ ಕೇರಳ ಟೀ ಎಣ್ಣೆ, ನಲಪರಂ ಕೇರಳ ಪೌಡ್ರ್ ಇದೆಯಲ್ಲ ಅದರದ್ದು ಎಣ್ಣೆ ಇದು. ಫೈನ್, ಇದು ನಲಪಮರಾಡಿ ಕೇರಳ ಟೀ ಆಯಿಲ್. ಸೊ ಇಲ್ಲಿ ಪ್ರೊನೌನ್ಸಿಯೇಷನ್ ಒಂದೊಂದು ಥರ ಇರುತ್ತೆ, ಕೇರಳದವರು ಒಂಥರ ಪ್ರೊನೌನ್ಸ್ ಮಾಡ್ತಾರೆ, ಬೇರೆಯವರು ಒಂಥರ ಪ್ರೊನೌನ್ಸ್ ಮಾಡ್ತಾರೆ. It doesn't make any issues, but the content important, ಆಯಿತಾ. ಸೊ ಇದು ಬಂದ್ಬಿಟ್ಟು ಎಲ್ಲ ಕೋಟಕಲ್ ಆಯುರ್ವೇದಿಕಲ್ಲಿ ಅವೈಲಬಲ್ ಇದೆ. ಸೊ ಇದು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಇದರಲ್ಲಿ ಇನ್ನೊಂದು ರೆಮಿಡಿ ತಂದಿದ್ದೀನಿ, ವೆರಿ ಸ್ಟ್ರಾಂಗ್ ರೆಮಿಡಿ. ನಿಮಗೆ ಪಿಗ್ಮೆಂಟೇಷನ್ ಹೋಗೋದ್ರ ಜೊತೆ ಗ್ಲೋ ಬರುತ್ತೆ, ಇಮ್ಮಿಡಿಯೇಟ್ ಗ್ಲೋ ಬರುತ್ತೆ. ಸೊ ಅದು ಹೇಗೆ ಅಂತ ಹೇಳ್ತೀನಿ, ಪ್ಯಾಕ್ ಯಾವ ರೀತಿ ಮಾಡಿದ್ದೀನಿ ಅಂತ ಒಂದ್ಸಲ ನೋಡ್ಕೊಂಬಂದ್ಬಿಡಿ. ಇಲ್ಲಿ ಸುಮಾರು 1 ಚಮಚದಷ್ಟು ನಾನಿಲ್ಲಿ ಶ್ರೀಗಂಧ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಶ್ರೀಗಂಧ ಅದರಲ್ಲಿ ಅರ್ಧ ಭಾಗದಷ್ಟು ಬಿಳಿ ಅರಿಶಿನ. ಶ್ರೀಗಂಧ 1 ಚಮಚ ಅಂದರೆ ಬಿಳಿ ಅರಿಶಿನ ನೋಡಿ, ನಿಮಗೆ ಡಿಫ್ರೆನ್ಸಸ್ ಹತ್ತಿರ ಝೂಮ್ ಮಾಡ್ತೀನಿ, ಕಲರ್ದು ಗೊತ್ತಾಗ್ಬಿಡುತ್ತೆ. ನುಗ್ಗೆ ಸೊಪ್ಪಿನ ಪುಡಿ, ಎಲೆಯ ಪುಡಿ. ಸೊ ನುಗ್ಗೆ ಸೊಪ್ಪು, ಬಿಳಿ ಅರಿಶಿನ ಮತ್ತು ಶ್ರೀಗಂಧ, ಇದ್ರ ಜೊತೆಗೆ ನಾನು ಚಿಟಿಕೆಯಷ್ಟು ನಾನು ಶುದ್ಧೀಕರಣ ಮಾಡ್ಕೊಂಡಿರೋ ಆಲಮ್ ಹಾಕ್ತಾಯಿದ್ದೀನಿ. ಇವತ್ತು ಆಲಮ್ ಜಾದು. ಸೊ 1 ಅಥವಾ 2 ಚಿಟಿಕೆ. ಈಗ ಇದನ್ನು ಕಲಿಸ್ಕೊಳ್ಳೋದಕ್ಕೆ ನಾನು ಹಾಲು ತಗೊಳ್ತಾ ಇದ್ದೀನಿ. ಇದಕ್ಕೆ ನಾನು ಇಲ್ಲಿ ಹಸಿ ಹಾಲು ತೊಗೊಂಡಿದ್ದೀನಿ, ಹಸುವಿನ ಹಾಲು. ಸೊ ಇದನ್ನು ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ತಾ ಇದ್ದೀನಿ.
ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಓಕೆನಾ? ನೋಡಿ, ನಮ್ಮ ಪೇಸ್ಟ್ ರೆಡಿ ಇದೆ. ಎಲ್ಲ ಅದೇ ಗ್ಲೋನೇ ಇರೋದು ನನ್ನ ಮುಖದಲ್ಲಿ. ಸೊ ನನ್ನ ಮುಖದಲ್ಲಾಗಿದೆ ಅಂದರೆ ನಿಮ್ಗೆ ಯಾಕಾಗಲ್ಲ? ನಿಮಗೂ ಹಾಗೇ ಆಗುತ್ತೆ. ಇವಾಗ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಿರಬೇಕು ನಮ್ಮ ನಲ್ಲಪ್ಪ ಮರಾಡಿ ಕೇರಳ ಟೀ ಆಯಿಲ್ಗೆ. ಅದನ್ನು ಒಂದು ಅರ್ಧ ಚಮಚದಷ್ಟು ತೊಗೊಂಡು, ಓಕೆ, ಸುಮಾರು ಜನ ಇದು ಕುಂಕುಮಾದಿ ತೈಲ ಇದೆ, ಶ್ರೀಗಂಧ ಇದೆ, ಅಶ್ವಗಂಧ ಇದೆ. ಸೊ ನೋಡ್ಕೊಳ್ಳಿ, ನಿಮಗೆ ಪ್ಯಾಚ್ ಟೆಸ್ಟು ಕೆಲವ್ರಿಗೆ ಶ್ರೀಗಂಧ ಆಗಲ್ಲ, I mean ಸಾರಿ, ಕೆಲವ್ರಿಗೆ ಅರ್ಶಿನ ಆಗಲ್ಲ, ಕಸ್ತೂರಿ ಅರ್ಶಿನ. ಸೊ ಅಂಥವರೆಲ್ಲ ಒಂದ್ಸಲ ಪಿಂಪಲ್ಸ್ ಇರೋರು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೆ ಯೂಸ್ ಮಾಡ್ಬೋದು. ಹೇಮಾ, ನಮಗೆ ಪಿಂಪಲ್ಸ್ ಇಲ್ಲ, ಪಿಗ್ಮೆಂಟೇಷನ್ ಇಲ್ಲ ಅಂದರೆ ಧಾರಾಳವಾಗಿ ಯೂಸ್ ಮಾಡ್ಕೊಳ್ಳಿ. ಎಷ್ಟಿ ಮಧುಕಡಿ ಅದು ತುಂಬ ಚೆನ್ನಾಗಿದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಫೈನ್, ಪ್ಯಾಚ್ ಟೆಸ್ಟ್ ಬೇಕು. ಸೊ ಇದ್ರ ಜೊತೆಗೆ ಸ್ವಲ್ಪ ಎಣ್ಣೆನ ಇನ್ಫ್ಯೂಸ್ ಮಾಡ್ಕೊಳ್ತೀನಿ. ಇನ್ನೊಂದು ಜಾದು ಮಿಕ್ಸ್ ಮಾಡ್ತೀನಿ ಇದಕ್ಕೆ. ಇರಿ, ಅಪ್ಲೈ ಮಾಡೋಣ. ಒಂಚೂರು ಕೈ ವಾಶ್ ಮಾಡ್ಕೊಳ್ತೀನಿ. ಇದಕ್ಕೊಂದು ಜಾದು ಮಿಕ್ಸ್ ಮಾಡ್ತಾಯಿದ್ದೀನಿ ಇವತ್ತು ಜೊತೆ ತೋರಿಸ್ತಾ ಇದ್ದೀನಿ ಇದು. ಸೊ ಇವೆರಡು ಜಾದು ಅಂತಲೇ ಹೇಳ್ಬೋದು, ಇವೆರಡು ಸೇರಿದರೆ. ಬಟ್ ಎರಡಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಓಕೆ, ಇದನ್ನು ಪ್ರತಿಯೊಂದು ಸಲನೂ ಹೇಳಿದ್ದೀನಿ, ಇದನ್ನು ಯೂಸ್ ಮಾಡಿದ ತಕ್ಷಣ ನಾವು ಅದನ್ನು ತೊಳೆದು ಒರೆಸಿ ಇಡಬೇಕು ಡ್ರೈ ಬಟ್ಟೆಯಲ್ಲಿ, ಡ್ರೈ ಪ್ಲೇಸಲ್ಲಿ. ನೋಡಿ, ಇದನ್ನು ಅಪ್ಲೈ ಮಾಡಿ 5 ನಿಮಿಷ ಮಸಾಜ್ ಮಾಡಿ ಇದನ್ನು ಮಾಡ್ತಾಯಿದ್ದೀನಿ. ಅಲಮ್ ಸ್ಟೋನ್ನ ರಬ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಇದನ್ನು ವಾಶ್ ಮಾಡಿ ಸುಮಾರು ಒಂದು 20ರಿಂದ 25 ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಓಕೆ, ಆಲಮ್ಮು ಯೂಸ್ ಮಾಡಿದ್ದೀವಲ್ಲ, ಸೊ 20 ಮಿನಿಟ್ಸ್ ಇಟ್ಕೊಳ್ಳೋಣ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇದನ್ನು ವೈಪ್ ಮಾಡೋಣ. ಸೊ ಈಗ 20 ನಿಮಿಷ ಆಗಿದೆ ಫ್ರೆಂಡ್ಸ್. ಇದಕ್ಕೆ ನಾನು ಬಳಸಿರೋದು ಶ್ರೀಗಂಧ, ನುಗ್ಗೆ ಸೊಪ್ಪಿನ ಎಲೆಯ ಪುಡಿ ಮತ್ತು ಬಿಳಿ ಅರಿಶಿನ. ಬಿಳಿ ಅರಿಶಿನ ಮತ್ತು ನುಗ್ಗೆ ಸೊಪ್ಪಿನ ಪುಡಿ ಆ್ಯಂಟಿ ಆಕ್ಸಿಡೆಂಟ್. ಶ್ರೀಗಂಧ ಮಾಯಿಶ್ಚರೈಸರು, ಕಲರ್ ಚೇಂಜ್ ಮಾಡುತ್ತೆ, ಸಾಫ್ಟ್ ಮಾಡುತ್ತೆ ಸ್ಕಿನ್ನು. ಸ್ಕಿನ್ನ ಪಳಪಳ ಅಂತ ಶೈನಿಂಗ್ ಬರಬೇಕು ಅಂತ ಅಂದರೆ ನಾವು ಇದಕ್ಕೆ ಆಲಮ್ದು ಜಾದು ಹಾಕಿದ್ದೀವಿ 2 ಚಿಟಿಕೆ. ಓಕೆ, ಇದು ಸುಮಾರು ಈ ಟೈಮಲ್ಲಿ ನಿಮ್ಗೆ ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಆಗಿರಬೇಕು, ಇಲ್ಲಾಂದರೆ ಉರಿ ಸ್ಟಾರ್ಟ್ ಆಗೋಗುತ್ತೆ. ಈ ಸೊಪ್ಪಿನ ಎಲೆ ಇದೆಯಲ್ಲ, ನುಗ್ಗೆ ಸೊಪ್ಪಿನ ಎಲೆಗಳು ಉರಿ ಸ್ಟಾರ್ಟ್ ಆಗುತ್ತೆ. ಓಕೆ, ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, 8 ಮಿನಿಟ್ಸ್ ಆಗಿದೆ. ಜಸ್ಟ್ ಒಂದು ಕಡೆ ವೈಪ್ ಮಾಡ್ತೀನಿ, ನಿಮ್ಗೆ ಈ ಕಡೆ ಸ್ಕಿನ್ ಶೇರ್ ಮಾಡ್ತೀನಿ. ವಿತ್ ಗ್ಲೋ ಅಂತ ಹೇಳಿದ್ನಲ್ಲ, ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡು clarity of skin best and better. ಯಾಕಂದರೆ ಆಲಮ್ನ ಎರಡು ಕಡೆ ಯೂಸ್ ಮಾಡಿದ್ದೀವಿ, ಒಂದು ಪ್ಯಾಕ್ ಇರ್ಬೋದು, ಒಂದು ಇದಿರ್ಬೋದು ಮಸಾಜಿಂಗು. ಓಕೆ, ಕೈಗೂ ನೀವು ಇದೇ ಥರನೂ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಕೈ ಕತ್ತು ಪಿಗ್ಮೆಂಟೇಷನ್ಗೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ನೋಡಿ, ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ವಿಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದು 100ಗೆ 1000% ಡೆಫಿನೆಟಾಗಿ ವರ್ಕ್ ಆಗುತ್ತೆ. ಸೊ ಅಕಸ್ಮಾತ್ ಹೊಸಬ್ರು ಯಾರು ನೋಡ್ತಿದ್ರೆ 3 dots like share subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಅಕಸ್ಮಾತ್ ಇವತ್ತಿನ ಕಂಟೆಂಟ್ ನಿಮ್ಗೆ ಇಂಟ್ರೆಸ್ಟಿಂಗು ಯೂಸ್ಫುಲ್ ಅನ್ಸಿದ್ರೆ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.